madhugiri ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ಚಿಕ್ಕಮಾಲೂರು ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಇಬ್ಬರು ಅಭ್ಯರ್ಥಿಗಳು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದರು. ಚುನಾವಣಾ ಅಧಿಕಾರಿ ತಾಲೂಕು ಪಂಚಾಯಿತಿ ಇಒ ಲಕ್ಷ್ಮಣ್ ರವರು ಚುನಾವಣಾ ಪ್ರಕ್ರಿಯೆ ನಡೆಸಿದರು. ಈ ಚುನಾವಣೆಯಲ್ಲಿ ಕೇವಲ ಒಂದು ಮತಗಳ ಅಂತರದಲ್ಲಿ ಅಶ್ವತ್ಥಯ್ಯ ಎಎಲ್ ರವರು ಅಧ್ಯಕ್ಷರಾಗಿ ಆಯ್ಕೆಯಾದರು.
ವ್ಯಾಪ್ತಿಗೆ ಬರುವ ಎಲ್ಲ ನನ್ನ ಆತ್ಮೀಯ ಆ, ಆಯ್ಕೆಯಾದಂಥ ಸದಸ್ಯರುಗಳು, ಇವತ್ತು ನನ್ನ ಸುಮಾರು ನಲವತ್ತು ವರ್ಷ ರಾಜಕೀಯ ಮಾಡಿದ್ದೀನಿ. ಇವತ್ತು ನನಗೆ ಒಂದು ಆಶೀರ್ವಾದ ಮಾಡಿದ್ದಾರೆ. ನಾನು ಪಂಚಾಯತಿ ಅಭಿವೃದ್ಧಿ ಕೆಲಸಗಳಲ್ಲಿ ಅಭಿವೃದ್ಧಿ ಮಾಡಬೇಕು. ನಾನು ಕೆಲಸದ ಬಗ್ಗೆ ಮುಖ್ಯವಾಗಿ ನಾನು ಕಾರ್ಯನಿರ್ವಹಿಸು ನಿರ್ವಹಿಸ್ಕೊಂಡು ಒಳ್ಳೆಯ ಹೆಸರು ತರಬೇಕು ಅಂತ ನಮ್ಮ ಆ, ನಮ್ಮ ಏನು ನನ್ನ ಸಹಕರಿಸಿದ್ದಾರೆ ಮೆಂಬರ್ಗಳು, ಅವರಿಗೆಲ್ಲ ಸಹ- ಸಹ- ಸಹಕಾರದಿಂದ ನಾನು ಮುಂದೆ ಮುಂದೆ ಇನ್ನು ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ಗಳು ನಾವು ನಿಲ್ಲಬೇಕು. ಒಳ್ಳೆ ಉತ್ತಮವಾದ ಕೆಲಸ ಮಾಡಿ ಅವ್ರಿಗೆ ಒಳ್ಳೆ ಆ, ಕೆ ಇದು ಒಳ್ಳೆ ಆ, ಇದು ಆ, ಮರ್ಯಾದೆ ತರ್ತೀನಿ ನಾನು ಅವ್ರಿಗೆ. ಇವಾಗೇನು ನನ್ನ ಸಹಕರಿದ್ದಾರೆ.
ಅದೇ ಈಗ ನಲವತ್ತು ವರ್ಷಗಳ ಕಾಲ ಇದುವರೆಗೂ ನಿಮ್ ನಿಮ್ಮ ನೀವು ಯಾರ್ಯಾರಿಗೆಲ್ಲ ಬೆಂಬಲ ಕೊಟ್ಟಿದ್ರಿ, ಎಷ್ಟು ಜನ ಇದುವರೆಗೂ ಗೆದ್ದಿದ್ದಾರೆ?
ಆ, ಸ- ಸ್ವಾಮಿ, ನಾನು ನನ್ನ ಕಾಲದಲ್ಲಿ ಸುಮಾರು ಆ, ಒಂದು ಆ, ಲಕ್ಷ್ಮೀಪತಿ ಎಂಬರು ಅಧ್ಯಕ್ಷ ಮಾಡಿದೆ, ಇನ್ನೊಬ್ಬ ಲಕ್ಷ್ಮೀಪತಿ ಒಬ್ಬ ಅಧ್ಯ ಮಾಡಿದೆ, ಗಂಗಮ್ಮ ಅಂತ ಮಾಡಿದೆ, ಅವರು ಚೇರ್ಮನ್ ಆಗಿದ್ದರು. ವೀರಭದ್ರ ಅವ್ರನ್ನ ಮಾಡಿದೆ, ಅವರು ಚೇರ್ಮನ್ ಆಗಿದ್ದರು. ಜೆಡ್ ಪಿ ಮೆಂಬರು ಆಗಿದ್ದೆ, ಅವರು ಮಾಡಿದ್ದಾರೆ. ಎಲ್ಲರೂ ನಾನು ಸ್ವಂತ ನಾನು ನಿಂತ್ಕೊಂಡು ನಮ್ಮ ಎಲ್ಲ ಜ- ಸಹಕಾರದಿಂದ ಎಲ್ಲ ಜನಗಳ ಇದರಿಂದ ನಾನು ಸ್ವಂತ ಖರ್ಚಿಂದ ಅವ್ರಿಗೆಲ್ಲ ಮಾಡಿದ್ದೀನಿ. ಯಾರ ಹತ್ರ ನಾನು ಇದು ಮಾಡಿದ್ದೀನಿ. ಅದ್ರ ಮೇಲೆ ಇಷ್ಟು ಊರಿನಲ್ಲಿ ಇಷ್ಟು ಸೈಟ್ಗಳು ಹಂಚಿ ಹಂಚಿದ್ದೀನಿ. ನಾವು ಯಾವುದು ಕರಪ್ಷನ್ ಮಾಡಿಲ್ಲ. ಎಲ್ಲ ಮನೆಗಳು ಕಟ್ಕೊಟ್ಟಿದ್ದೀವಿ, ಎಲ್ಲ ಸೈಟು ಉಚಿತವಾಗಿ ಕೊಟ್ಟಿದ್ದೀವಿ, ಒಳ್ಳೆಯ ಹೆಸರು ತಂದಿದ್ದೀವಿ. ಇವತ್ತು ನಮ್ಗೆ ಗೌರವ ಇದೆ ಅಂದರೆ, ಆದರೆ ಜನಗಳು ನಮ್ಮನ್ನೇನು ತಿರಸ್ಕರಿಸಿದ್ರು, ಮೆಂಬರ್ಗಳಷ್ಟೇ, ಜನ ತಿರಸ್ಕರಿಸಿಲ್ಲ. ಇವತ್ತೇನೋ ನಮ್ಮ ರೆಡ್ಡಿಯವರು ಆಶೀರ್ವಾದ ನಾವು ಚೇರ್ಮನ್ ಆಗಿದ್ದೀವಿ ಅಷ್ಟೇ.
ಓಕೆ, ಈಗ ಆ, ಸುಮಾರು ವರ್ಷಗಳಿಂದ ಇಷ್ಟೆಲ್ಲ ಕೆಲಸ ಮಾಡಿದ್ರಿ, ಆದ್ರೆ ನೀವು ಇದುವರೆಗೂ ಅಧ್ಯಕ್ಷರಾಗ್ಬೇಕು ಅಂತ ಬಂದಿರ್ಲಿಲ್ಲ, ಇದು ಪ್ರಥಮ ಬಾರಿಗೆ ಅಧ್ಯಕ್ಷರಾಗಿದ್ದೀರಿ.
ಹ್ಞೂ. ನಮ್ಮ ಸರ್, ಇಲ್ಲ, ನಮಗೆ ರಾಜಣ್ಣವರು ಆ, ಪದೇ ಪದೇ ಹೇಳ್ತಾಯಿದ್ರು. ಅವ್ರ ಸಹಕಾರ ನಮಗಿದೆ. ನಮಗೆ ರಾಜ ರಾಜಣ್ಣವ್ರು ಹೇಳಿದ್ರು ನಾನು ಚೇರ್ಮನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರದ್ದು ಜೆಡ್ ಪಿ ಆದಿನಾರಾಯಣ ರೆಡ್ಡಿ ಅವರು ಎಲ್ಲ ನನಗೆ ಸಹಕಾರ ಇದೆ. ನಾವು ಹೋಗಿ ನಾನು ರಾಜಣ್ಣವ್ರನ್ನ ಭೇಟಿ ಮಾಡಿ ನಮ್ಮ ಆ, ಏನು ಸದಸ್ಯರಿದ್ದಾರಲ್ಲ ನಮ್ಮ ನಾಯಕ ಅವ್ರನ್ನೆಲ್ಲ ಕರ್ಕೊಂಡೋಗಿ ಅವ್ರೊಂದು ಹಾರ ಕೊಟ್ಬಿಟ್ಟು ನಾನು ಆ, ಅವರು ಮ- ಮ- ಭೇಟಿ ಮಾಡಿ ಬರ್ತೀನಿ. ಒಳ್ಳೆಯ ಉತ್ತಮವಾದ ಕೆಲಸ ಮಾಡಿಕೊಡ್ಬೇಕು ಸ್ವಾಮಿ ಅಂತ ನಾನು ಅವರ ಪಡ್ಕೊಂಡು ಬರ್ತೀನಿ
ಓಕೆ, ಈಗ ಅಧ್ಯಕ್ಷರಾಗಿದ್ದೀರಿ, ಏನೆಲ್ಲ ಕೊಡುಗೆಯನ್ನು ಕೊಡ್ತೀರಿ ಮುಂದೆ ನಿಮ್ಮ ಗ್ರಾಮಕ್ಕೆ, ನಿಮ್ಮ ತ- ಪಂಚಾಯತಿಗೆ?
ಸರ್. ಮುಂದೆ ನಮ್ಮದು ಏನು ಇದೆ ಸರ್, ಪಂಚಾಯತಿ ಏನು ಡೆವಲಪ್ ಮಾಡಬೇಕು, ಏನು ನೀರಿಂದು ಆಗಲಿ, ಲೈಟಿಂದಾಗಲಿ, ಅಥವಾ ಇನ್ನು ಬೆಳಗ್ದಾಗ ಏನನ್ನ ಆ, ವ್ಯವಸ್ಥೆಗಳಿಲ್ಲ. ನಾನು ಚರಂಡಿ ಎಲ್ಲ ಕೆಲಸ ಮಾಡಿಸ್ತೀನಿ ನಿಂತ್ಕೊಂಡು. ನಾನು ಯಾರಿಗೂ ತೊಂದರೆ ಇಲ್ಲ. ಈ ಸತ್ತಾಗಲಿ ಖಾತೆ ಆಗಲಿ ನಾನು ಯಾರನ್ನು ಅದಾದ್ಮೇಲೆ ನಾನು ಕಾಂಟ್ಯಾಕ್ಟ್ ಮಾಡೋದಿಲ್ಲ. ಎಲ್ಲ ಅವರೇ ಸದಸ್ಯರು ಮಾಡ್ತಾರೆ, ಯಾರು ಮಾ ಅವ್ರ ಮುಖಾಂತರ ಮಾಡಿಕೊಡ್ಲಿ. ವಿತೌಟ್ ಒಂದು ರೂಪಾಯಿ ಕಮಿಷನ್ ಕೂಡ ತಗೊಂಬಲ್ಲ. ಇವತ್ತು ನಾನು ಈ ಸ ಈ ಜನದಲ್ಲಿ ಹೇಳ್ತಾ ಇದ್ದೀನಿ, ಅವ್ರಿಗೆ ಗೌರವ ತರ್ತೀನಿ ನಾನು. ಇವಾಗ ಏನು ನನಗೆ ಗೆಲ್ಲಿಸಿದಾರೋ ಅವ್ರ ಸಮ್ಮುಖದಲ್ಲಿ ನಾನು ಅವ್ರ ಮುಂದೆ ನಾನು ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ.
ಒಳ್ಳೆ
ರಕ್ಷಣಾ ವೇದಿಕೆ ತಾಲೂಕು ಪ್ರೆಸಿಡೆಂಟ್ ಆಗಿದ್ದೀನಿ. ನಮ್ಮ ತಂದೆಯವರು ನಲವತ್ತು ವರ್ಷದಿಂದ ರಾಜಕೀಯ ಮಾಡ್ಕೊಂಬಂದಿದ್ದಾರೆ. ಐದು ಜನ ಮೆಂಬರ್ನ ಅಧ್ಯಕ್ಷರು ಮಾಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ, ಮನೆಗಳು ಕಟ್ಸ್ಕೊಟ್ಟಿದ್ದಾರೆ, ಸೈಟ್ಗಳು ಮಾಡಿದ್ದಾರೆ. ಎಲ್ಲ ಒಂದು ಕಡೆ ನಾವು ಎಡವಿದ್ದೀವಿ. ಹೋದ್ಸಲಿ ಒಂದು ಒಂದು ಕ್ಯಾಂಡಿಡೇಟಲ್ಲಿ ಮಿಸ್ ಆಗಿ ಎಡವಿದ್ದೀವಿ. ಅದನ್ನು ಮನವರಿಕೆ ತೊಗೊಂಡು ಮತ್ತೆ ಮೆಂಬರ್ಸು ನಮ್ಮ ಜೊತೆಗೆ ಕೈ ಜೋಡಿಸಿ ಕೈ ಹಿಡ್ದಿದ್ದಾರೆ. ಈ ಸಲ ಈ ಸಲ ಮ ಆಗಿದ್ದಾರೆ. ಯಾವುದೇ ಒಂದು ಈ ಸೊತ್ತಾಗಲಿ ಖಾತೆ ಆಗಲಿ ಒಂದು ರೂಪಾಯಿ ಕಾಯಿನ್ ಇಸ್ಕೊಂಡಿದ್ದಂಗೆ ನಾವು ಕೆಲಸ ಮಾಡ್ತೀವಿ. ಕ ಇದು ಚಿಕ್ಕಮಗಳೂರಲ್ಲಿ ಏನು ಪ್ರಗತಿ ಆರು ತಿಂಗಳಲ್ಲಿ ನಾಲ್ಕೂವರೆ ವರ್ಷದಲ್ಲಿ ಏನು ಮಾಡಿದ್ರೆ ಅದನ್ನು ಆರು ತಿಂಗಳಲ್ಲಿ ಮಾಡಿ ತೋರಿಸ್ತೀವಿ ನಾವು. ಆ ತೋರಿಸಿದ ಮೇಲೆ ಮುಂದಿನ ಚುನಾವಣೆಗೆ ನಾವು ಕಾಂಪೀಟ್ ಮಾಡ್ತೀವಿ. ನಮ್ಮ ಜೊತೆಯಲ್ಲಿ ನಮ್ಮ ಸಿಂಡಿಕೇಟ್ ಮಾಡಿಕೊಂಡು ಮಾಡ್ತೀವಿ. ಅವಾಗ ಅವ್ರು ನಾವು ಕೆಲಸ ಮಾಡಿದರೆ ಓಟ್ ಹಾಕಿ ಅಂತ ಕೇಳ್ತೀವಿ. ನಾವು ಕೆಲಸ ಮಾಡಲಿಲ್ಲ ಅಂದರೆ ಓಟ್ ಹಾಕೋದು ಬೇಡ ಮುಂದಕ್ಕೆ. ಇವಾಗ ಇದೆಲ್ಲ ಆರು ತಿಂಗಳಲ್ಲಿ ನಮ್ಮ ಕೆಲಸಗಳೆಲ್ಲ ಮುಗಿಸ್ಕೊಡ್ತೀವಿ. ನೀರಿನ ಚರಂಡಿ ಇರ್ಬೋದು, ಲೈಟ್ ಇರ್ಬೋದು, ಮತ್ತು ಸೈಟ್ಗಳು ಮಾಡಬೇಕು ಅಂತ ಇದ್ದೀವಿ. ಒಂದು ಚಿ ಇದು ಕಾಲುವೆ ಮಾಡಬೇಕು ಅಂತ ಇದ್ದೀವಿ. ನಮಗೆ ಏನು ಕೆರೆ ಕೆರೆ ಕಾಲುವೆ ಮಾಡಬೇಕು, ಅದೊಂದು ಅಭಿವೃದ್ಧಿ, ಒಂದು ಹಾಸ್ಪಿಟ್ಲ್ ಮಾಡಬೇಕು.
ರಾಜಣ್ಣನ ಕರೆಸಿ
ರಾಜಣ್ಣವ್ರು ಕರೆಸಿ ಅವ್ರ ಸಮ್ಮುಖದಲ್ಲಿ ಎಲ್ಲ ಸಭೆ ಕರೆದು ನಾವು ಎಲ್ಲ ಕೆಲಸಗಳು ಮಾಡಿಕೊಡ್ತೀವಿ.
ನಾವು ಉಚಿತವಾಗಿ ಆಂಬುಲೆನ್ಸು ಬಿಟ್ಟಿದ್ದೀವಿ.
ಉಚಿತವಾಗಿ ಎಲ್ಲ ಕೆಲಸಗಳು ಮಾಡ್ತಾಯಿದ್ದೀವಿ. ಜನಗಳ ಬೆಂಬಲ ಇದೆ. ಎಲ್ಲೋ ಒಂದು ಕಡೆ ನಾವು ಮಿಸ್ ಆಗಿದ್ದು ಹೋದ್ಸಲ ಮಿಸ್ ಆಗಿದ್ದೀವಿ ಅಷ್ಟೇ. ಜನ ಬೆಂಬಲ ಇದೆ. ಜನ ಬೆಂಬಲ ಇರೋದಕ್ಕೋಸ್ಕರ ನಾವು ಮತ್ತೆ ಆಯ್ಕೆ ಆಗ್ತೀವಿ. ಮುಂದಿನ ಇದರಲ್ಲೂ ಆಯ್ಕೆ ಆಗ್ತೀವಿ, ಅಭಿವೃದ್ಧಿ ಮಾಡ್ತೀವಿ. ಚಿಕ್ಕಮಗಳೂರು ಮಾದರಿಯಾಗಿ ಮಾಡ್ತೀವಿ.
ನಾವು ಚಿಕ್ಕಮಾಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆ ನಡೆಸಿದ್ದೀವಿ. ಅಧ್ಯಕ್ಷರಲ್ಲಿ ಅಶ್ವತ್ಥಪ್ಪನವರು ನಲವತ್ತು ವರ್ಷ ಒಂದೇ ಪಕ್ಷಕ್ಕೆ ದುಡಿದಿದ್ದಾರೆ. ಅವರೇನು ಯಾವತ್ತೂ ಪಕ್ಷ ಬದಲಾವಣೆ ಮಾಡಿಲ್ಲ, ಒಂದೇ ಪಕ್ಷಕ್ಕೆ ದುಡಿದಿದ್ದಾರೆ. ಅವ್ರನ್ನ ಇವತ್ತು ಬೇರೆ ಏನೇನೋ ವಿಚಾರಗಳಲ್ಲಿ ಅವನು ಇದಾಗಿರ್ಬೋದು, ಆದರೆ ಅವೆಲ್ಲ ತಿದ್ಕೊಂಡು ಅವರನ್ನು ಇವತ್ತು ಒಳ್ಳೆ ರೀತಿ ಮನುಷ್ಯರಾಗಿ ಒಳ್ಳೆ ಸಹಕಾರ ಎಲ್ಲ ಅವರು ಇರ್ಬೋದು, ಅವ್ರ ಮಗರು ಸಹಕಾರ ಮಾಡಿ ಇವತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ ಪಂಚಾಯತಿಗೆ. ಆ ಉದ್ದೇಶ ಇಟ್ಕೊಂಡು ನಾವಾಗಿರ್ಬೋದು, ಜಗಣ್ಣ ಆಗಿರ್ಬೋದು, ಕಿಟ್ಟಿ ಆಗಿರ್ಬೋದು, ವೀರಭದ್ರಪ್ಪ ಆಗಿರ್ಬೋದು, ನಮ್ಮ ಸದಸ್ಯರೆಲ್ಲರೂ ಬೆಂಬಲ ಮಾಡಬೇಕು, ನಾವು ಅವ್ರನ್ನ ಏನೋ ಮಾಡಿ ಅಧ್ಯಕ್ಷ ಮಾಡಬೇಕು ಅಂತ ಶಪಥ ತೊಟ್ಟು ಇವತ್ತು ಮಾಡಿದ್ದೀವಿ. ಮುಂದೆ ಅವರು ಒಳ್ಳೆ ಕೆಲಸ ಮಾಡ್ತಾರಂತ ನಮಗೆಲ್ಲ ಭರವಸೆ ಇದೆ. ನಾವು ಅವ್ರ ಜೊತೆಗಿದ್ದು ಏನೇನು ಆಗಬೇಕು ಅವನ್ನೆಲ್ಲ ನಾವು ಅವ್ರ ಕಡೆಯಿಂದ ಮಾಡ್ಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ನಾವು ಹೋಗಿ ರಾಜಣ್ಣ ಹತ್ರ ರಾಜಣ್ಣ ಹತ್ರ ಚರ್ಚೆ ಮಾಡ್ತೀವಿ. ಇದೇನ ನಮ್ಮ ಪಂಚಾಯತಿಗೆ ಏನೇನು ಇನ್ನೂ ಅವರು ಬಿಟ್ಟಿದ್ದಾರೆ ಕೆಲಸಗಳು. ಈಗ ನಾನು ಅಧ್ಯಕ್ಷ ಆಗಿದ್ದೆ ಹಿಂದೆ, ಪಂಚಾಯತಿ ಅಧ್ಯಕ್ಷ ಆಗಿದ್ದೆ. ಅವಾಗ ಏನೇನು ಮಾಡಿದ್ರು, ಅವಾಗ ಏನೇನು ಬಿಟ್ಟಿದ್ರು, ಅವ್ರಿಗೆ ಏನೇನು ಬಿಟ್ಟಿದ್ದಕ್ಕೆ ಏನೇನು ತೊಂದರೆ ಆಯಿತು ಅದನ್ನೆಲ್ಲ ಮನವರಿಕೆ ಮಾಡಿಕೊಡ್ತೀವಿ. ಆ ಕೆಲಸಗಳನ್ನೆಲ್ಲ ಮುಂದೆ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಬಿಲ್ಡಿಂಗ್ ಕೂಡ ನಾವೇ ಕಳಿಸಿದ್ದೀವಿ ಅಂತೇಳಿ
ಹ್ಞೂ ಈ ಈ ಬಿಲ್ಡಿಂಗು ನನ್ನ ಕಾಲದಲ್ಲೇ ಉದ್ಘಾಟನೆ ಆಗಿದ್ದು.
ನಾವು ಕಟ್ಟಿ
ಹ್ಞೂ
ನಿಮ್ಮ ಹೆಸರು ಮತ್ತೆ ಡೆಸಿಗ್ನೇಷನ್?
ಹದಿನೈದು ವರ್ಷದಿಂದ ನಿರ್ಮಾಣ ಆಗಿದೆ.
ಜಗದೀಶು, ಮಾಜಿ ಗ್ರಾಮ ಪಂಚಾಯತಿ ಹಾಲಿ ವಿ ಎಸ್ ಎನ್ ಅಧ್ಯಕ್ಷರು.